ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ತ್ರಿವಿಕ್ರಮ್ ಅವರು ಈ ವೀಕು ತುಂಬ ಹ್ಯಾಪಿ ಆಗಿದ್ದಾರೆ, ತುಂಬ ಸಂತೋಷವಾಗಿದ್ದಾರೆ. ಫ್ಯಾಮಿಲಿ ವೀಕ್ ಏನಿದೆ ಅದನ್ನು ಯಾರಾದರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ ಸ್ಪರ್ಧಿಗಳು ಯಾರು ಅಂತಂದರೆ ತ್ರಿವಿಕ್ರಮ್ ಮೋಕ್ಷಿತಾ ಅಂತಲೇ ಹೇಳ್ಬೋದು. ಯಾವಾಗಲೂ ದೂರ ದೂರನೇ ಇರ್ತಿದ್ದಂತಹ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಅವರು ಈ ವೀಕಲ್ಲಿ, ಅಂದರೆ ಈ ಫ್ಯಾಮಿಲಿ ವೀಕ್ ಏನಿದೆ, ಈ ಫ್ಯಾಮಿಲಿ ವೀಕಲ್ಲಿ ತುಂಬ ಹತ್ರ ಆಗಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅಂತೂ ಅವ್ರು ಯಾವುದೇ ಆ್ಯಂಗಲಲ್ಲಿ ಇದ್ರೂ ಕೂಡ, ಬಿಗ್ ಬಾಸ್ ಮನೇಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ನಮ್ಮ ತ್ರಿವಿಕ್ರಮ್ ಅವ್ರ ಕಣ್ಣುಗಳು ಯಾವಾಗಲೂ ಮೋಕ್ಷಿತನ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ 24 ಗಂಟೆ ಭವ್ಯಗೌಡನ ಜೊತೆನೇ ಇರುವಂತಹ ತ್ರಿವಿಕ್ರಮ್ ಅವರು ಭವ್ಯಗೌಡ ಪಕ್ಕದಲ್ಲೇ ಇದ್ರೂ ಕೂಡ ಅವ್ರು ಗಮನಿಸಲ್ಲ, ಆಯಿತಾ. ನಾನು ಎಷ್ಟೋ ಸರಿ ಅದನ್ನು ನೋಡಿದ್ದೀನಿ. ಆದರೆ ಮೋಕ್ಷಿತ ಎಲ್ಲಿದ್ರೂ ಕೂಡ ಆಯಿತಾ ಅವ್ರು ಗಮನಿಸ್ತಾರೆ. ಅದಲ್ಲದೆ ನಾನು ಇನ್ನೊಂದು ಹೇಳಬೇಕು, ಈ ಫ್ಯಾಮಿಲಿ ವೀಕಲ್ಲಿ ನಮ್ಮ ತ್ರಿವಿಕ್ರಮ್ ಅವರ ಅಮ್ಮ ಬಂದಿದ್ರಲ್ವ, ತ್ರಿವಿಕ್ರಮ್ ಅಮ್ಮ ಕೂಡ ಆಯಿತಾ ಮೋಕ್ಷಿತನ ಹತ್ರ ತುಂಬ ಚೆನ್ನಾಗೇ ಇದ್ದರು, ತುಂಬ ಚೆನ್ನಾಗೇ ಆಯಿತಾ ಅವರ ಒಂದು ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಅಂದರೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್, ತ್ರಿವಿಕ್ರಮ್ ಅವರ ತಾಯಿ, ಈ ಮೂರು ಜನದ ಬಾಂಧವ್ಯ ಕೂಡ ತುಂಬ ಚೆನ್ನಾಗಿತ್ತು. ಅದಲ್ಲದೆ ಆಯಿತಾ ನಮ್ಮ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಫ್ಯಾನ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಸ್ನ ತೆಗೆದು ತೆಗೆದು ಹಾಕಿದ್ದಾರೆ ಆಯಿತಾ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕೆಂತಂದರೆ ಅವರಿಬ್ಬರಿಗೂ ಅಷ್ಟು ಬಾಂಧವ್ಯ ಇದೆ. ಅಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತನಿಗೆ ನಿಜವಾಗ್ಲೂ ಕೂಡ ಅದು ಲವ್ ಅಂತ ಹೇಳೋದು, ಸ್ನೇಹ ಅಂತ ಹೇಳೋದು, ಒಂದು ಸಾಫ್ಟ್ ಕಾರ್ನರ್ ಅಂತ ಹೇಳೋದು, ನಿಜವಾಗ್ಲೂ ಕೂಡ ಅವರಿಬ್ಬರನ್ನ ಆಯಿತಾ ಆ ಸ್ಟೇಜ್ ಮೇಲೆ, ಆ ಬಿಗ್ ಬಾಸ್ ಸ್ಕ್ರೀನ್ ಮೇಲೆ ನೋಡಿದಾಗ ಎಷ್ಟೋ ಜನ ಖಂಡಿತವಾಗಿ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ. ಮತ್ತು ತ್ರಿವಿಕ್ರಮ್ ಮೋಕ್ಷಿತನ್ಗೆ ತುಂಬ ಫ್ಯಾನ್ ಫಾಲೋಯಿಂಗ್ ಇದೆ ಅಂತಲೇ ಹೇಳ್ಬೋದು. ಅವರಿಬ್ಬರನ್ನು ಒಟ್ಟಿಗೆ ನೋಡೋಕ್ಕೆ ಎಷ್ಟೋ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಅದಲ್ಲದೆ ಈ ಒಂದು ಏನು ಫ್ಯಾಮಿಲಿ ವೀಕ್ ಇತ್ತಲ್ಲ, ಈ ಫ್ಯಾಮಿಲಿ ವೀಕಲ್ಲಿ ತ್ರಿವಿಕ್ರಮ್ ಅವರು ಹೆಚ್ಚಾಗಿ ಆಯಿತಾ ನಮ್ಮ ಮೋಕ್ಷಿತನ ಜೊತೆಗೆ ಇರೋಕ್ಕೆ ಇಷ್ಟಪಟ್ಟಿದ್ದಾರೆ. ನಾವು ನೋಡಿದ್ರೆ ತ್ರಿವಿಕ್ರಮ್ ಅವ್ರ ತಾಯಿಯರು ಬಂದಾಗಲೂ ಅಷ್ಟೇ, ಅವರಮ್ಮ ತ್ರಿವಿಕ್ರಮ್ ಅವ್ರ ತಾಯಿ ಬಂದುಬಿಟ್ಟು ಮೋಕ್ಷಿತನಿಗೆ ಮಾತಾಡ್ಸಿದ್ದಾಗಿರ್ಬೋದು, ದೃಷ್ಟಿ ತೆಗೆದಿದ್ದಾಗಿರ್ಬೋದು, ಆಮೇಲೆ ಲಿವಿಂಗ್ ಏರಿಯಾದಲ್ಲಿ ಮೂರು ಜನ ಕುತ್ಕೊಂಡು ಮಾತಾಡಿದ್ದಿರ್ಬೋದು, ಅದೆಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಅದಲ್ಲದೆ ತ್ರಿವಿಕ್ರಮ್ ಅವ್ರಿಗೆ ನಿಜವಾಗ್ಲೂ ಆಯಿತಾ ಮೋಕ್ಷಿತನ ಮೇಲೆ ಪ್ರೀತಿ ಇದೆಯಾ ಅನ್ನೋದಾದರೆ ಖಂಡಿತವಾಗೂ ಇದೆ ಅಂತೀನಿ. ನಮ್ಮ ಮೋಕ್ಷಿತವರು ಅಪ್ಪ ಅಮ್ಮ ಬಂದಾಗ, ತಮ್ಮ ಬಂದಾಗ ಅವ್ರು ರಿಸೀವ್ ಮಾಡ್ಕೊಂಡಿದ್ದ ರೀತಿ ಮತ್ತು ಮಾತಾಡಿದ ರೀತಿ, ಮತ್ತು ಅವ್ರು ವಾಪಸ್ ಹೋಗೋತ್ತಿಗೆ ಅವ್ರ ಫಾದರ್ನ ಹಗ್ ಮಾಡಿ ಸರ್ ಹೊರಗಡೆ ಬಂದರೆ ಸಿಗ್ತೀನಿ ಸರ್ ನಿಮಗೆ ಅಂತ ಹೇಳಿದ್ದಿರ್ಬೋದು, ಅದೆಲ್ಲ ನೋಡ ಒಂಥರ ಸ್ಪೆಷಲ್ ಆಗಿತ್ತು. ಅದಲ್ಲದೆ ಮೋಕ್ಷಿತನ ಬಗ್ಗೆ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಕಾಳಜಿನೂ ಇದೆ, ಪ್ರೀತಿಯೂ ಇದೆ, ಸ್ನೇಹವೂ ಇದೆ. ಯಾಕೆ ಅಂದರೆ ಡೇ ಒನ್ನಿಂದ ಅವರು ಮೋಕ್ಷಿತನ ಹತ್ರ ಹತ್ರ ಆಗಕ್ಕೆ ತುಂಬ ಟ್ರೈ ಮಾಡಿದರು. ಆ ಮೋಕ್ಷಿತನಿಗೆ ಕೆಲವೊಂದು ವಿಷಯನ ಹೇಳ್ಬೇಕು ಅಂತ ಟ್ರೈ ಮಾಡಿದರು, ಬಟ್ ಅದಾಗಲಿಲ್ಲ. ಯಾವಾಗ ನಮ್ಮ ತ್ರಿವಿಕ್ರಮ್ ಅವರು ಈ ಫೇಕ್ ಎಲಿಮಿನೇಷನ್ಗೆ ಹೊರಗಡೆ ಹೋಗಿ ಬರ್ತಾರೆ, ಅವಾಗಿನಿಂದ ಅವರ ಬಾಂಧವ್ಯ ತುಂಬ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಅವರ ಅಂದರೆ ಸ್ವಲ್ಪ ಆ ಡಿಸ್ಟೆನ್ಸು ಸ್ವಲ್ಪ ಹತ್ರ ಆಗಿದೆ ಅಂತಲೇ ಹೇಳ್ಬೋದು. ಯಾವಾಗ ತ್ರಿವಿಕ್ರಮ್ ಅವರು ಆಯಿತಾ ಫೇಕ್ ಎಲಿಮಿನೇಷನ್ ಅಂತ ಗೊತ್ತಾಗುತ್ತೆ, ಅವಾಗ ಮೋಕ್ಷಿತನ್ಗೆ ನಾನು ನಿಮ್ಮ ಫ್ಯಾನ್ ಅಂತ ಹೇಳೋದು. ಯಾವತ್ತೂ ಮೋಕ್ಷಿ ಅಂತ ಕರೆದಂತಹ ನಮ್ಮ ತ್ರಿವಿಕ್ರಮ್ ಅವರು ಪ್ರಪ್ರಥಮ ಬಾರಿಗೆ ಮೋಕ್ಷಿ ಅಂತ ಕರೆದಿದ್ದಿರ್ಬೋದು. ಇದೆಲ್ಲವೂ ಕೂಡ ಆಯಿತಾ ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ ಅವರಿಗೆ ಆಯಿತಾ ಒಂದು ಲವ್ ಇದೆ, ಒಂದು ಸಾಫ್ಟ್ ಕಾರ್ನರ್ ಇದೆ ಮೋಕ್ಷಿತ್ ಅವ್ರ ಬಗ್ಗೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ವೀಕಲ್ಲಿ ಎಸ್ಪೆಷಲಿ ಈ ಫ್ಯಾಮಿಲಿ ವೀಕ್ ಏನಿದೆ, ಈ ಫ್ಯಾಮಿಲಿ ವೀಕಲ್ಲಿ ಹೋಲ್ ವೀಕ್ ತಗೊಂಡ್ರೆ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತ ಇಬ್ಬರೂ ಕೂಡ ಆಯ್ತಾ ಹ್ಯಾಪಿಯಾಗಿದ್ದರು, ಮಾತಾಡ್ತಾ ಇದ್ರು, ಆಯಿತಾ ಅವರ ಹೊಂದಾಣಿಕೆ ಆಗಿರೋದು ನಮಗೆ ಗೊತ್ತಾಗ್ತಾ ಇತ್ತು. ಆಮೇಲೆ ತುಂಬ ಜನ ಹೇಳ್ತಾರೆ ಆಯಿತಾ ತ್ರಿವಿಕ್ರಮ್ ಅವ್ರ ಮೋಕ್ಷಿತನ್ ಏನೂ ಇಲ್ಲ ಹಾಗೆ ಹೀಗೆ ಅಂತ. ನಾನು ಇದನ್ನು ನಂಬಲ್ಲ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಮೋಕ್ಷಿತನ ಡೇ ಒನ್ನಿಂದ ನೋಡ್ತಿರೋಳು ನಾನು. ಡೇ ಒನ್ನಿಂದ ಒನ್ ವೀಕಿಂದನೇ ನಾನು ವಿಡಿಯೋನೂ ಕೂಡ ಮಾಡಿದ್ದೀನಿ. ತ್ರಿವಿಕ್ರಮ್ ಮೋಕ್ಷಿತನಿಗೆ ಏನೋ ಒಂದು ಆಯಿತಾ ಒಂದು ಅಟ್ರಾಕ್ಷನ್ ಅಂತಿರೋ, ಪ್ರೀತಿ ಅಂತಿರೋ, ಒಂದು ಸ್ಪೆಷಲ್ ಅಟೆನ್ಷನ್ನು ಮೋಕ್ಷಿತನ ಮೇಲೆ ತ್ರಿವಿಕ್ರಮ್ ಅವ್ರಿಗಿದೆ ಅಂತೇಳಿ ನಾನು ಫಸ್ಟ್ನೇ ವೀಕಿಂದನೂ ಹೇಳ್ತಾ ಇದ್ದೆ. ತುಂಬ ಜನ ನೀವು ಸುಮ್ಮನೆ ಹೇಳ್ತೀರಾ, ಹಂಗೇನೂ ಇಲ್ಲ, ಅವರಿಬ್ಬರು ಮಾತೇ ಆಡಲ್ಲ ಅಂತ ಇದ್ರು. ಬಟ್ ನನಗೆ ಅನಿಸ್ತಾ ಇತ್ತು, ಯಾಕೆಂತಂದರೆ ನಾನು ತುಂಬ ವರ್ಷಗಳಿಂದ ಬಿಗ್ ಬಾಸ್ ನೋಡಿರೋದ್ರಿಂದ, ಅದಲ್ಲದೆ ನನಗೆ ಈ ಲವ್ ಅನ್ನೋದ್ರ ಮೇಲೆ ತುಂಬ ನಂಬಿಕೆ ಇದೆ. ನನಗೆ ನಂಬಿಕೆ ಅನ್ನೋದಕ್ಕಿಂತನೂ ಆಯಿತಾ ಎಲ್ಲಿ ಆಯಿತಾ ಸೈಲೆನ್ಸ್ ಇರುತ್ತೆ ಅಲ್ಲಿ ನಿಜವಾಗ್ಲೂ ಲವ್ ಇರುತ್ತೆ ಅನ್ಸ್ತೀನಿ. ಯಾಕೆ ಅಂತಂದರೆ ತುಂಬ ಯಾವಾಗಲೂ ಜೊತೆಗೆ ಅಂಟ್ಕೊಂಡಿರೋದು ಇದೆಯಲ್ವಾ, ಅದನ್ನು ಲವ್ ಅನ್ನೋಕ್ಕಾಗಲ್ಲ, ಅದು ಜಸ್ಟ್ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಯಾಕೆಂತಂದರೆ 7-8 ಕೋಟಿ ಜನ ನೋಡುವಂಥ ಒಂದು ರಿಯಾಲಿಟಿ ಶೋ ಅಲ್ಲಿ ಆಯಿತಾ ಅಷ್ಟು ಪಬ್ಲಿಕ್ಕಾಗಿ ಒಬ್ಬ ವ್ಯಕ್ತಿ ಜೊತೆಗೆ ನಿಜವಾಗ್ಲೂ ಲವ್ ಮಾಡ್ತಾ ಇದ್ರೆ ಅಂಥ ವ್ಯಕ್ತಿ ಜೊತೆಗೆ ಆ ಥರ ಇರೋಕ್ಕಾಗಲ್ಲ. ಯಾರಿಗಾದ್ರೂ ಒಂದು ಅನ್ಕಂಫರ್ಟ್ ಫೀಲ್ ಅನ್ನೋದಿರುತ್ತೆ, ಮತ್ತು ಆ ಒಂದು ಶೈನೆಸ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಇವರು ದೂರ ದೂರ ಇದ್ದರೂ ಕೂಡ ಯಾಕೆ ನಾನು ಇಲ್ಲ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಮೇಲೆ ಲವ್ ಇದೆ ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, ನಾನು ನೋಡೋ ರೀತಿ ಹಂಗೆ ಲವ್ ಅಂತಂದರೆ ಮಾತಾಡೋದು ಅಂತಲೇ ಅಲ್ಲ. ಯಾಕೆ ಅಂತಂದರೆ ಈ ಡಿಸ್ಟೆನ್ಸ್ ಕೂಡ ಲವ್ ಅನ್ನೋದನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅದಲ್ಲದೆ ಎಕ್ಸ್ಪ್ರೆಸ್ ಮಾಡಿದ್ರೇ ಪ್ರೀತಿ ಅಲ್ಲ, ಎಕ್ಸ್ಪ್ರೆಸ್ ಮಾಡ್ದಿದ್ರು ಪ್ರೀತಿನೇ. ಯಾಕೆಂತಂದರೆ ಕೆಲವೊಂದು ವಿಷಯಗಳನ್ನ ಕೆಲವೊಬ್ಬರು ಆಯಿತಾ ಕೆಲವೊಂದು ರೀತಿ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ, ಕೆಲವೊಬ್ಬರಿಗೆ ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಿರಲ್ಲ ಆಯಿತಾ. ಅದನ್ನು ತುಂಬ ಚೆನ್ನಾಗಿ ಆಯಿತಾ ಮಾತಿಲ್ಲದೆ ಮೌನದಲ್ಲೇ ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಅದನ್ನು ನಾನು ತುಂಬ ಚೆನ್ನಾಗಿ ನೋಡಿದ್ದೀನಿ ಆಯಿತಾ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರವಾಗಿ ಯೂಸ್ ಮಾಡ್ಕೊಳೋವಂಥವ್ರು ಬೇರೆಯವರು, ತ್ರಿವಿಕ್ರಮ್ ಅವರು ಆ ಥರ ಮನುಷ್ಯ ಅಲ್ಲ. ಅದೇ ರೀತಿ ಆಯಿತಾ ಮೋಕ್ಷಿತ ಕೂಡ ಆಯಿತಾ ಈ ಏನು ಆಯಿತಾ ಈ ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರವಾಗಿ ತ್ರಿವಿಕ್ರಮ್ ಅವ್ರ ಜೊತೆ ಮಾತಾಡಬೇಕು ಅನ್ನೋದು ಇಲ್ಲ ಅವ್ರ ಜೊತೆ ಕುತ್ಕೊಂಡು ಮಾತಾಡಬೇಕು ಅದು ಯಾವುದೇ ಒಂದು ಉದ್ದೇಶ ಕೂಡ ಮೋಕ್ಷಿತನಿಗೂ ಇಲ್ಲ. ಯಾಕೆಂದರೆ ತ್ರಿವಿಕ್ರಮ್ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಇಬ್ಬರಿಗೂ ಕೂಡ ಆಯಿತಾ ಮೆಚುರಿಟಿ ತುಂಬ ಇದೆ. ಆ ಮೆಚುರಿಟಿ ಇರೋದ್ರಿಂದನೇ ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಓಕೆ, ನಾವು ಹೊರಗಡೆ ಹೋದ್ಮೇಲೆ ಇದ್ರ ಬಗ್ಗೆ ಮಾತಾಡೋಣ, ಓಕೆ ಹೊರಗಡೆ ಹೋದ್ಮೇಲೆ ಇದನ್ನ ಕಂಟಿನ್ಯೂ ಮಾಡೋಣ ಅಂತಲೂ ಇರ್ಬೋದು. ಯಾಕೆ ಅಂತಂದರೆ ನಾವು ಪ್ರತಿ ಸೀಸನಲ್ಲೂ ನೋಡ್ತೀವಿ ತುಂಬ ಆಯಿತಾ ಅನ್ಯೋನ್ಯವಾಗಿ ಇದ್ದಂತಹ ಏನು ಜೋಡಿ ಅಂತಲೇ ಆಯಿತಾ ಹೊರಗಡೆ ಟ್ರೆಂಡಿಂಗಲ್ಲಿರುವಂತಹ ಕಪಲ್ಸ್ಗಳು ಹೊರಗಡೆ ಹೋದ್ಮೇಲೆ ಏನಿಲ್ಲ ಜಸ್ಟ್ ಫ್ರೆಂಡ್ಸ್ ಅಂದಿರೋದು ನಾವು ನೋಡಿದ್ದೀವಿ. ಆದರೆ ತ್ರಿವಿಕ್ರಮ್ ಮೋಕ್ಷಿತ ಹಂಗಲ್ಲ, ಅವ್ರಿಗಿರುವ ಮೆಚುರಿಟಿ ಏನು ಅಂದರೆ ನಾವು ಬಂದಿರೋದು ಇಲ್ಲಿ ಗೇಮ್ ಆಡೋಕ್ಕೆ, ಗೇಮನ್ನು ಆಡೋಣ ಅನ್ನೋ ಒಂದು ಮೆಚುರಿಟಿ ಅವ್ರಿಗೆ ಹೇಗಿದೆ ಇಬ್ಬರಿಗೂ. ಅದಲ್ಲದೇನೆ ಆಯಿತಾ, ತ್ರಿವಿಕ್ರಮ್ ಅವರು ಅವ್ರು ಎಲ್ಲೇ ಇದ್ದರೂ ಕೂಡ ಅವ್ರ ಕಣ್ಣು ಆಯಿತಾ ಮೋಕ್ಷಿತನೇ ನೋಡ್ತಾ ಇರುತ್ತೆ. ನಾನು ತುಂಬ ಸರಿ ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ಅದಲ್ಲದೆ ಈ ಫ್ಯಾಮಿಲಿ ವೀಕಲ್ಲಿ ನಮ್ಮ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಇವರಿಬ್ಬರು ಕೂಡ ಸ್ವಲ್ಪ ಆಯಿತಾ ಅದೆಲ್ಲ ಅಂದರೆ ಅದೆಲ್ಲವನ್ನು ದೂರ ಇಟ್ಟು ಇಬ್ಬರು ಕೂಡ ಫ್ರೆಂಡಾಗಿ ತುಂಬ ಚೆನ್ನಾಗಿ ಆಯಿತಾ ಮಿಂಗಲ್ ಆಗಿದ್ದಾರೆ. ಅದಲ್ಲದೆ ನಿನ್ನೆ ಏನು ಹ್ಯಾಪಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋಂಥದ್ದಿದೆ, ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ ನಿನ್ನ ಕ್ಷಣಗಣನೆ ಇದೆ ಆಯಿತಾ, 2024 ಮುಗೀತಾ ಇದೆ, ಇವಾಗ ನೀವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ, 2025 ಕಾಲಿಡ್ತಿದ್ದೀರಾ ಅಂತಂದಾಗ ಎಲ್ಲರೂ ಆಯಿತಾ ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾರೆ, ಕೇಕೆ ಹಾಕಿ ನಗ್ತಾರೆ. ಅದಲ್ಲದೆ ಅಲ್ಲಿ ಪಟಾಕಿ ಶಬ್ದ ಕೇಳಿಸ್ತಾ ಇರ್ತದೆ, ಅದನ್ನ ನೋಡ್ತಾರೆ. ಅದು ನಡಿಬೇಕಾದ್ರೆ ಕ್ಯಾಮ್ರಾ ಹಂಗೇನೆ ಹ್ಯಾಂಗಲ್ ಟರ್ನ್ ಆಗುತ್ತೆ. ಟರ್ನ್ ಆದಾಗ ನೋಡಿದ್ರೆ ತ್ರಿವಿಕ್ರಮ್ ಮೋಕ್ಷಿತ ಆಯ್ತಾ ಇಬ್ಬರು ಕೂಡ ಒಟ್ಟಿಗೆ ನಿಂತ್ಕೊಂಡು ಆಯ್ತಾ ಈ ಥರ ತೋರಿಸ್ತಾ ಇರ್ತಾರೆ. ಅಲ್ಲಿ ಪಟಾಕಿ ಹೊಡಿಯೋದು ಅದನ್ನು ತೋರಿಸ್ತಾ ಇರ್ತಾರೆ ಇಬ್ರು ಆಯ್ತಾ ಆ ಒಂದು ಹ್ಯಾಪಿ ನ್ಯೂ ಇಯರ್ನ ಶೇರ್ ಮಾಡ್ಕೊಂತಾರೆ ವಿಶಸ್ನ. ಅದನ್ನು ನೋಡಿದಂತಹ ನಮ್ಮ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಫ್ಯಾನ್ಸ್ ಏನಿದ್ದಾರೆ ಅವರಿಗೆ ನಿಜವಾಗ್ಲೂ ಕೂಡ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದೊಂದು ಕ್ಲಿಪ್ಪನ್ನು ಕೂಡ ಅವರು ಆಯಿತಾ ಅದನ್ನು ವಿಡಿಯೋ ಮಾಡಿ ಹಾಕ್ತಾರೆ, ಅದಕ್ಕೆ ಒಳ್ಳೊಳ್ಳೆ ಸಾಂಗ್ಸ್ ಹಾಕ್ತಾರೆ. ಅದನ್ನಂತೂ ನೋಡೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು ಇನ್ಸ್ಟಾಗ್ರಾಮ್ ತುಂಬ ನೋಡಲ್ಲ. ನಾನು ಇನ್ಸ್ಟಾಗ್ರಾಮನ್ನು ಈ ವಿಷಯಕ್ಕಾಗಿ ಮೊನ್ನೆ ನಿನ್ನೆ ಎಲ್ಲ ಆಯಿತಾ ಹೋಗಿ ನಾನು ಸರ್ಚ್ ಮಾಡಿ ನೋಡಿದಾಗ ಖಂಡಿತವಾಗ್ಲೂ ಆಯಿತಾ ತುಂಬ ಫ್ಯಾನ್ಸ್ಗಳಿದ್ದಾರೆ ತ್ರಿವಿಕ್ರಮ್ ಮೋಕ್ಷಿತನಿಗೆ. ಎಷ್ಟು ಒಳ್ಳೊಳ್ಳೆ ಆಯಿತಾ ಸಾಂಗ್ಸ್ ಹಾಕಿ ವಿಡಿಯೋ ಮಾಡಿದ್ದಾರೆ, ನೋಡೋಕ್ಕೆ ತುಂಬ ಖುಷಿ ಆಯಿತು. ಅದಲ್ಲದೆ ಆಯಿತಾ ತ್ರಿವಿಕ್ರಮ್ ಮೋಕ್ಷಿತ ನಿನ್ನ ಮುಂದಿನ ದಿನಗಳಲ್ಲಿ ಅವ್ರ ರಿಲೇಷನ್ಶಿಪ್ ಹೀಗೆ ಇರುತ್ತೆ, ಅದು ಹೀಗೆ ಮುಂದುವರಿಯುತ್ತೆ, ಅವರಿಬ್ಬರನ್ನು ದೂರ ಮಾಡೋಕ್ಕೂ ಯಾರ ಕೈಲೂ ಆಗಲ್ಲ. ಅದಲ್ಲದೆ ಆಯಿತಾ ನಾನು ಒಂದೇ ಹೇಳ್ತೀನಿ ಆಯಿತಾ, ಪ್ರೀತಿ ಅನ್ನೋದು ಹತ್ರ ಇದ್ದ ಮಟ್ಟಿಗೆನೇ ಪ್ರೀತಿ ಅಲ್ಲ, ದೂರ ಇದ್ರೂ ಕೂಡ ಪ್ರೀತಿ. ಕೆಲವೊಂದು ವಿಷಯಗಳು ಎಕ್ಸ್ಪ್ರೆಸ್ ಮಾಡೋಕ್ಕಾಗದಂಥ ವಿಷಯಗಳು ಮನಸ್ಸಲ್ಲಿರುತ್ತೆ, ಬಟ್ ಅದನ್ನು ಆ ಟೈಮ್ ಬಂದಾಗ ಅದನ್ನ ಎಕ್ಸ್ಪ್ರೆಸ್ ಮಾಡೇ ಮಾಡ್ತಾರೆ. ಈಗ ಏನು ಫ್ಯಾಮಿಲಿ ವೀಕ್ ಅಂತ ಇದೆ, ಇದರಲ್ಲಿ ಖಂಡಿತವಾಗೂ ಅವರಿಬ್ಬರ ಎರಡು ಫ್ಯಾಮಿಲಿನ ನೋಡಿದಾಗ ನನಗನ್ಸಿದ್ದು ಏನಂದರೆ ತ್ರಿವಿಕ್ರಮ್ ಅವರು ತಾಯಿ ಮೇಲೆ ತುಂಬ ಪ್ರೀತಿ, ಅದೇ ರೀತಿ ತನ್ನ ತಾಯಿಯ ಕಷ್ಟಗಳನ್ನ ಓಪನ್ ಆಗಿ ಅಂಥ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಹೇಳುವಂತಹ ಗುಣ ಇದೆಯಲ್ಲ ತ್ರಿವಿಕ್ರಮ್ ಅವರಿಗೆ, ಅದು ದೊಡ್ಡದು. ಅದೇ ರೀತಿ ಮೋಕ್ಷಿತ ಫ್ಯಾಮಿಲಿ ಆಗಿರ್ಬೋದು, ತನ್ನ ತಮ್ಮ ಈಗಿದ್ದಾನೆ ಅನ್ನೋದನ್ನು ಅಷ್ಟೋ ಜನಗಳ ಮುಂದೆ ಹೇಳ್ತಾ ಇದ್ದಾರೆ. ಅದಲ್ಲದೆ ತಮ್ಮಗೋಸ್ಕರ ನಾನು ಮದುವೆನ ಕೂಡ ಮುಂದೂಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಮೋಕ್ಷಿತ್ ಅವರು. ಅದಲ್ಲದೆ ತನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಣ ಅಂತ ಹುಡ್ಗ ಬೇಕು ಅಂದರೆ ನನ್ನ ತಮ್ಮ ಈಗಿದ್ದಾನೆ, ನನ್ನ ತಮ್ಮನ ನಾನು ಬಿಟ್ಟಿರಲ್ಲ, ಯಾಕೆಂದ್ರೆ ನನಗೆ ನನ್ನ ತಮ್ಮನೇ ಜೀವ, ನನ್ನ ತಮ್ಮನಿಗೆ ನನ್ನ ಅಕ್ಕ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ತಾಯಿ ಆಗಿದ್ದೀನಿ. ಹಾಗಾಗಿ ನನ್ನ ಅಪ್ಪ ಅಮ್ಮ ನನ್ನ ತಮ್ಮನ್ನ ಬಿಟ್ಟು ಬರೋದು ನನಗೆ ತುಂಬ ಕಷ್ಟ ಆಗುತ್ತೆ. ಅವರನ್ನು ಆಯಿತಾ ನನ್ನ ತಮ್ಮ ಮತ್ತು ನನ್ನ ಅಪ್ಪ ಅಮ್ಮನ್ನ ಆಯಿತಾ ಚೆನ್ನಾಗಿ ನೋಡ್ಕೋಣ ಅಂತ ಹುಡುಗ ಸಿಕ್ಕಿದ್ರೆ ಖಂಡಿತವಾಗೂ ನಾನು ಮದುವೆ ಆಗ್ತೀನಿ ಅಂತ ಕೂಡ ಹೇಳಿದರು. ಹಾಗಾಗಿ ಮೋಕ್ಷಿತ ತ್ರಿವಿಕ್ರಮ್ ಅವರು ಹೀಗೆ ಇರಲಿ, ಹೊರಗಡೆ ಹೋದ್ಮೇಲೆ ಮಾತಾಡಲಿ, ಒಳ್ಳೇದಾಗಲಿ ಅವರಿಬ್ಬರಿಗೂ ಅಂತೇಳಿ ನನ್ನ ಈ ರಿವ್ಯೂನ ಆಯಿತಾ ಮುಗಿಸ್ತೀನಿ. ಇದು ರಿವ್ಯೂ ಅನ್ನೋದಕ್ಕಿಂತನೂ ಇದನ್ನ ರಿವ್ಯೂ ಅಂತ ಹೇಳಲ್ಲ ನಾನು, ಇದು ನನ್ನ ಪರ್ಸನಲ್ ಒಪಿನಿಯನ್ನು. ಏಕೆ ಅಂತಂದರೆ ಪ್ರೀತಿನ ರಿವ್ಯೂ ಅಂತ ಹೇಳಿದರೆ ತಪ್ಪಾಗುತ್ತೆ. ಯಾಕೆಂತಂದರೆ ಪ್ರೀತಿ ಪ್ರೀತಿನೇ, ಪ್ರೀತಿಗೂ ರಿವ್ಯೂಗೂ ಸಂಬಂಧ ಇಲ್ಲ. ಹಾಗಾಗಿ ತ್ರಿವಿಕ್ರಮ್ ಮೋಕ್ಷಿತ ಇಬ್ಬರೂ ಕೂಡ ನನಗಿಷ್ಟ. ಇಬ್ಬರೂ ಕೂಡ ಆಯಿತಾ ಫೈನಲಿಗೆ ಬರಲಿ, ವಿನ್ ಆಗಲಿ, ಅವರಿಬ್ಬರಿಗೂ ಆಲ್ the best ಹೇಳೋಣ. ಬಾಯ್ ಬಾಯ್.